F D public YouTube ಚಾನೆಲ್ಗೆ ಸ್ವಾಗತ ಸ್ನೇಹಿತರೆ. ಚನ್ನರಾಯಪಟ್ಟಣ ಪಟ್ಟಣದ ಗಾಂಧಿ ವೃತ್ತದಲ್ಲಿರುವ ರಾಯರ ರಂಗಮಂದಿರದಲ್ಲಿ ಶ್ರೀ ಗುರು ರಾಘವೇಂದ್ರ ಸಾರ್ವಭೌಮರ ಮುನ್ನೂರ ಐವತ್ಮೂರನೇ ಆರಾಧನಾ ಮಹೋತ್ಸವ ಕಳೆದ ಮೂರು ದಿನಗಳಿಂದ ಅದ್ದೂರಿಯಾಗಿ ನಡೆದು ಸಂಪನ್ನಗೊಂಡಿತು. ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ಹಾಸನ ಲೋಕಸಭಾ ಕ್ಷೇತ್ರದ ಸಂಸದರಾದ Shreyas M Patel ಅವರನ್ನು ರಾಯರ ರಂಗಮಂದಿರದ ವತಿಯಿಂದ ಅಭಿನಂದಿಸಲಾಯಿತು. ಇದೇ ಸಂದರ್ಭದಲ್ಲಿ ರಾಯರ ರಂಗಮಂದಿರದ ಮುಖ್ಯಸ್ಥರಾದ M K Prakash, K R Anita, Swathi P Bharadwaj, Chinmaya Hegde, Raghavendra ರಾಯರ ಭಕ್ತರಾದ ಜಗದೀಶ್, ಜಯಂತ್, ರಂಜಿತ್, ಸಣ್ಣಪ್ಪ, ಅರುಣ್, ಸಣ್ಣಪ್ಪ ಸೇರಿದಂತೆ ಇತರರು ಹಾಜರಿದ್ದರು.
ಇವತ್ತು ಆ, ಗುರು ರಾಘವೇಂದ್ರ ಗುರುಗಳ ಒಂದು ಆರಾಧನೆಯ ಒಂದು ಅಂಗವಾಗಿ ಇವತ್ತು ನಮ್ಮ ಗಾಂಧಿ ಸರ್ಕಲ್ ನಡೆದಂತಹ ಗುರು ರಾಘವೇಂದ್ರ ಸ್ವಾಮಿ ಮಠಕ್ಕೆ ನಮ್ಮ ಪ್ರಕಾಶನವರ ಒಂದು ಆಹ್ವಾನದ ಮೇರೆಗೆ ಬಂದಿದ್ದೀವಿ. ನನಗೂ ಸಹ ಒಂದು ಏನಂತ ಹೇಳ್ತಾರೆ, ಒಂದು ಪಾಸಿಟಿವ್ ಎನರ್ಜಿ ಏನು ಮಠಕ್ಕೆ ಬಂದಾಗ ನನಗೆ ಸಿಕ್ತು. ಯಾಕಂತಂದ್ರೆ ನಾನೇ ವೈಯಕ್ತಿಕವಾಗಿ ಹೇಳ್ಬೇಕಂತ ಹೇಳಿದ್ರೆ, ಚುನಾವಣೆಯಲ್ಲಿ ಸಹ ನಾನು ಇಲ್ಲಿ ಬಂದು ಆ, ನಾನು ಪ್ರಸಾದ ಕೇಳಿದಾಗ ಖಂಡಿತ ಒಳ್ಳೇದಾಗ್ತದೆ ಅಂತ ಬಂತು. ಗುರುಗಳು ಆಶೀರ್ವಾದ ಮಾಡಿದ್ರು, ಅದೇ ರೀತಿ ಒಳ್ಳೇದಾಗಿದೆ. ಈ ಸರಿ ಸಂಸದನಾಗಿ ಬಂದು ನಾನು ನಿಂತಿದ್ದೀನಿ ಎಲ್ಲರ ಆಶೀರ್ವಾದದಿಂದ. ಆ, ಎಲ್ಲರೂ ಸಹ ರಾಯರ ಕೃಪೆಗೆ ಪಾತ್ರರಾಗಿ ಅಂತ ಕೇಳ್ಕೊಂಡು, ಸದ್ ಎಲ್ಲ ನಮ್ಮ ನಾಡಿನ ಜನರಿಗೂ ಸದ್ಭಕ್ತವಾಗಿ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ನಿಮ್ಮ ದೇವರಲ್ಲಿ ಕೇಳ್ಕೊಂತೀನಿ ಅಂತ ಹೇಳ್ತಾ, ಆ, ಮಠಕ್ಕೂ ಸಹ ಎಲ್ಲ ಭಕ್ತಾದಿಗಳು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕಂತ ನಾನು ಕೋರ್ತೀನಿ.
ಚಿಕ್ಕ ಚಿಕ್ಕದಾಗಿ
ಒಂದೊಂದು
ನೋಡಕ್ ಫಸ್ಟ್ ಒಂದು ಸ್ಟಾರ್ಟ್ ಮಾಡಕ್ ಎಷ್ಟು ಆಗ್ತದೆ ನೋಡ್ತೀನಿ.
ಮಾಡಿಸ್ತೀನಿ. ಒಂದ್ಸತಿ ಹಾಕೊಡ್ತೀನಿ, ಮಾಡಿಸ್ತೀನಿ. ಜಯಮ್ಮನೇನು ಮಾಡಿಸ್ತೀನಿ. ಒಂದು ನೋಟ್ ಮಾಡಿ ಟೂ ಫೈವ್ ಒನ್ ಫೈವ್ ಹಾಕ್ಬೋದಲ್ಲ? ಯಾವ ಈ ಈ ಟೈಮ್ ಓಡಾಡೋದಲ್ಲ.
ಓಡಾಡ್ತಾರೆ, ಓಡಾಡ್ತಾರೆ. ಮಾಮೂಲಿ ವೆಹಿಕಲ್.
ಬರ್ತೀನಿ.
ಆಯ್ತು ಆಯ್ತು.